ಸುನೀತಾ, ಅದೇಕೋ ಮೌನವಾಗಿ ಕುಳಿತಿರುವೆಯಲ್ಲ, ಯಾಕೆ, ಏನಾಯಿತು?
ಏನು ಮಾಡುವುದು? ಈ ಹಾಳಾದ ಮನೆಯಲ್ಲಿ ಕುಳಿತು ಮಾನ ಕಳೆದುಕೊಳ್ಳೋದಕ್ಕಿಂತ ಮುಂಚೆ ಮೌನವಾಗಿರೋದೇ ಲೇಸು.
ಸುನೀತಾ, ಅಭಿಮಾನ ತುಂಬಿಸುವ ಅರಸನೇ ನಾನಿನ್ ನಾನಿನ್ನ ಗಂಡನಾಗಿರುವಾಗ ಏಕೆ ಇಂತಹ ಬೇಸರದ ಮಾತುಗಳು? ಅದೇನಾಯ್ತಂದ್ರೆ ಅದನ್ನಾರು ಹೇಳ ಮರೈತಿ.
ಈ ಹಾಳಾದ ಮನೆ ಬಿಟ್ಟು ಇವರಿಂದ ದೂರಾಗಿ ಬೇರೆ ಮನೆ ಮಾಡೋಣ ಅಂತ ಎಷ್ಟು ಸಲ ಹೇಳ್ಬೇಕು ನಿಮಗೆ?
ಓಹೋ, ಆ ಇಸಾಕ್ಯಾ? ಸರಿ, ಆದರೆ ಹೆತ್ತ ತಂದೆ ತಾಯಿಗಳಿಂತಲೂ ಹೆಚ್ಚಾಗಿ ಕಾಪಾಡಿದ ನಮ್ಮಣ್ಣನನ್ನು ಬಿಟ್ಟು ಹೋಗುವುದೆಂದರೆ ನನಗೆ ತುಂಬಾ ಬೇಸರವಾಗುತ್ತಿದೆ.
ಹಾಗಾದ್ರೆ ಇನ್ನು ಮೇಲೆ ನನ್ನ ದಾರಿ ನನಗೆ, ನಿಮ್ಮ ದಾರಿ ನಿಮಗೆ.
ನಿಲ್ಲು ಸುನೀತಾ, ಎಲ್ಲಿಗೆ ಹೊರಟಿರುವೆ?
ನನ್ನನ್ನ ತಡೆಯುವ ಅಧಿಕಾರ ನಿಮಗಿಲ್ಲ. ತಡೆದ್ರೆ ಮಹಾಭಾರತದ ಪಿತಾಮಹ ಭೀಷ್ಮನನ್ನ ಹಡೆದ, ಗಂಗೆಯನ್ನ ತಡೆದ ಶಂತನ ಚಕ್ರವರ್ತಿ ಅಂತಾಗುವುದು ನಿಮ್ಮ ಸ್ಥಿತಿ. ಅಷ್ಟೇ ಅಲ್ಲ, ತಾಯಿ ಒಡಲನ್ನ ಸೇರ್ಬೇಕೆಂದು ರಭಸದಿಂದ ಹೊರಟ ಗಂಗಾ ನದಿ ತಾನೆಲ್ಲಿಗೆ ಹೋಗ್ತೀನಿ ಅಂತ ಹೇಳೋದಿಲ್ಲ.
ಆದರೂ ಗಂಡನಾದವನ ಮುಂದೆ ಮನಬಿಚ್ಚಿ ಹೇಳುವುದು ಸತಿಯ ಧರ್ಮವಲ್ಲವೇ?
ಹೇಳಿದ್ದಾಯ್ತಲ್ಲ, ಪದೇ ಪದೇ ಆ ಮಾತೇಕೆ? ನಿಮ್ಮಣ್ಣನವರಿಂದ ದೂರಾಗಿ ಬೇರೆ ಮನೆ ಮಾಡೋದೇ ನನ್ನ ನಿರ್ಧಾರ. ಇದಕ್ಕೆ ನೀವು ಒಪ್ಪುವಿರೋ ಅಥವಾ ಇಲ್ವೋ?
ಆಯಿತು, ನನಗೆ ಸ್ವಲ್ಪ ಕಾಲಾವಕಾಶ ಕೊಡು. ನಿಮ್ಮಣ್ಣ ನನಗೆ ಬರ್ಲಿಕ್ಕೆ ಹೇಳಿದ್ದಾರೆ, ಹೋಗಿ ಬಂದ ಮೇಲೆ ನಿಮ್ಮ ಮಾತು ನಡೆಸಿಕೊಡ್ತೀನಿ.
ಸತ್ಯವಾಗ್ಲೂ?
ಸತ್ಯವಾಗಿಯೂ ನಿನ್ನ ಮಾತು ನಡೆಸಿಕೊಡ್ತೀನಿ.
ಹಾ ಹಾ, ಕಲ್ಲಾದ ಎನ್ನ ಮನಸ್ಸು ಕರಗಿದೆ. ಅದಕ್ಕೆ ಮೆರುಗು ಕೊಟ್ಟಂತೆ ಸಂಗೀತದ ಸುದೆ ಹರಿಸಿ ಹಾಡಿರಲ್ಲ ನನ್ನೊಂದಿಗೆ.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ.
ಓ ಹರುಷ,
ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ ನೂರು ವರುಷ. ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you. ಕಂಡ ಕ್ಷಣದಿಂದ ನಿನ್ನ ಒಳಗಿಂದ ನನ್ನಯ ಬಣ್ಣಗಳು, ನನ್ನ ಒಳಗಿಂದ ನನ್ನ ಹೃದಯನ ಗೀತ ಕಮಲಗಳು. ಯಾರೇ ಎದುರಾದರೂ ಪ್ರೀತಿ ದೂರಾದರು, ಯಾರೇ ಎದುರಾದರು ಪ್ರೀತಿ ದೂರಾದರು.
ಓ ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ ನೂರು ವರುಷ. ಓ ಪ್ರೀತಿಯ I love you. ಕಂಡ ಕ್ಷಣದಿಂದ ಕಂಡ ಒಳಗಿಂದ ನನ್ನೇ ಬಣ್ಣಗಳು, ಒಂದು ಕ್ಷಣ ಕೂಡ ಪ್ರೀತಿಸಾರೋ ಮರೆದ ನಾನಿಲ್ಲಿ.
ಯಾರೇ ಎದುರಾದರು ಪ್ರೀತಿ ದೂರಾಗದು, ಯಾರೇ ಎದುರಾದರು ಪ್ರೀತಿ ದೂರಾಗದು.
ಓ ಗೆಳತಿ ಹಾಗೂ ನನ್ನ ಒಡತಿ, ಓ ಗೆಳತಿ ಹಾಗೂ ನನ್ನ ಒಡತಿ, ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಭರವಸ, ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಭರವಸ. ಲಾ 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 ಲರ ಲ ಲರ ಲ ಲರ ಲಾ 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 ಲರ ಲ ಲಾ ಲ ಲಾ.
ಆಯ್ತು ಸುನೀತಾ, ನಾನಿನ್ನು ಬರಲಿ.
ಸರಿ, ಬಾಯ್. ಬಲವಿರದಿದ್ರು ಮನುಷ್ಯ ಪ್ರಾಣಿಗೊಂದು ಛಲವಿರಬೇಕು. ಆ ಛಲವನ್ನ ನಡೆಸಬೇಕಾದ್ರೆ ಕಲೆಯೂ ಬೇಕು. ಆ ಕಲೆಗೆ ಬೆಲೆ ಸಿಗಬೇಕಾದ್ರೆ ನಿನ್ನೆ ಫೋನ್ ಮಾಡಿದ ನಮ್ಮಣ್ಣನ ಕಂಡೀಷನ್ಗೆ ಬೆಲೆ ಬರುವಂತೆ ಮಾಡಲೇಬೇಕು.
ಯಾಕಮ್ಮ ಸುನೀತಾ, ಯಾಕೋ ಮೌನವಾಗಿ ಕುಳಿತು ಬಿಟ್ಟಿರಲ್ಲ, ಯಾಕೆ ಮೈಯಲ್ಲಿ ಹುಷಾರಿಲ್ಲವೇನಮ್ಮ? ಹಾಗಿದ್ದರೆ ಹೇಳು, ಡಾಕ್ಟರ್ನ ಕರೆದುಕೊಂಡು ಬರ್ತೇನೆ.
ಹಾಗೇನೂ ಇಲ್ಲ ಬಾಬಾ, ಇದೊಂದು ಮನೋರೋಗವೆಂಬ ಮಹಾ ಕಾಯಿಲೆ. ಈ ನನ್ನ ಮನೋರೋಗವೆಂಬ ಕಾಯಿಲೆ ನಿನ್ನ ಯಾವ ಡಾಕ್ಟರ್ನಿಂದಲೂ ಗುಣವಾಗುವಂಥದ್ದಲ್ಲ. ಇದಕ್ಕೆ ನೀನೇ ಡಾಕ್ಟರ್ ಆಗಿ ಚುಚ್ಚುಮದ್ದು ಕೊಡಬೇಕು. ಅದರಿಂದಲೇ ಈ ಕಾಯ ಗುಣವಾಗೋದು.
ಅದ್ಯಾವುದು ಮನೋರೋಗದ ಕಾಯಿಲೆ ಬಿಚ್ಚಿ ಹೇಳಮ್ಮ. ಅದು ನನ್ನಿಂದ ಗುಣವಾಗುತ್ತಿದ್ದರೆ ಖಂಡಿತ ನೆರವೇರಿಸಿ ಕೊಡುತ್ತೇನೆ. ಮಾತು ಕೊಟ್ಟು ಮತ್ತೆ ಹೀನನಾಗುವುದಂತೂ ಈ ಧರ್ಮರಾಜನ ಬಾಳಿನ ಚಿತ್ರನೇ ಇಲ್ಲ. ನನ್ನ ತಮ್ಮಂದಿರ ತೂಗು ಉಯ್ಯಾಲೆಯಲ್ಲಿ, ಬಾಳೆಂಬ ತೂಗು ಉಯ್ಯಾಲೆಯಲ್ಲಿ ನಿತ್ಯ ತೂಗುವ ನನ್ನ ತಮ್ಮಂದಿರು ಸೊಸೆಂದಿರ ಬಾಳಿಗೆ ನಿತ್ಯ ಜ್ಯೋತಿಯಾಗಿ ನೀತಿ ಮಾರ್ಗ ಹಿಡಿಸುವುದೇ ನನ್ನ ಧರ್ಮ. ಹೇಳಮ್ಮ, ಅದಾವುದು?
ಈ ಹಿಂದೆ ನನ್ನಕ್ಕ ನಿಮ್ಮನ್ನ ಮದುವೆ ಆಗ್ತೀನಿ ಅಂತ ಬಂದಾಗ ನೀವವಳನ್ನ ತಿರಸ್ಕರಿಸಿದ್ದು ನಿಜಾನಾ?
ನಿಜ. ಅದೆಲ್ಲ ಈಗ ನಿನಗೆ ಕಮ್ಮ
ಬೇಕಾಗಿದೆ. ಅವಳು ನಿನ್ನ ಮೇಲೆ ಮನಸ್ಸು ಮಾಡಿ ಆಸೆ ಇಟ್ಕೊಂಡು ಹಾಗೆ ಸತ್ತೋದಳು. ಈಗ ಇವಳು ನಿನ್ನ ಮೇಲೆ ಮನಸ್ಸು ಮಾಡಿದ್ದಾಳೆ.
ಸುನೀತಾ,
ಹ್ಮ್ ಬೇಗ ನಿಮ್ಮ ತೋಳ್ಬಲದಲ್ಲಿ ನನ್ನನ್ನ ಬಿಗಿದಪ್ಪಿ ನನ್ನ ಬಯಕೆಯನ್ನ ಪೂರೈಸು ಬಾ ರಾಜ, ಬಾ.
Sunita, ಎಂತಹ ಮಾತಿನ ವಾಗ್ವಾದ ಹಾಕಿ ಮೋಸದ ತಿರುವಿನಲ್ಲಿ ಸಿಲುಕಿಸಿದೆ ಚಾಂಡಾಲಿನಿ. ನನ್ನ ತಮ್ಮನ ಹೆಂಡತಿಯಾಗಿ ಬಂದ ನೀನು ನನ್ನ ಮೇಲೆ ಮೋಹದ ಮಾತೇಕೆ ಪಾಪಾತ್ಮಳೆ? ಇವನು ಯಾವತ್ತಿದ್ದರೂ ಧರ್ಮರಾಜ.
ನಿನ್ನಿಂದ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ನೀನು ಧರ್ಮವಂತ ರಾಜನೇ ನಿಜವಾಗಿದ್ರೆ ನನಗೆ ಪ್ರಮಾಣವಾಗಿ ಮಾತು ಕೊಟ್ಟಿರುವೆ. ಮಾತು ಕೊಟ್ಟು ಅದಕ್ಕೆ ತಿರುಗಿ ಬಿದ್ದು ಬಳೆ ಹೇಳ್ತಾ ಇದೆಯಲ್ಲ, ಎಲ್ಲಿದೆ ನಿನ್ನ ಧರ್ಮದ ಮಾತು?
ಬೇಡ ಸುನೀತಾ, ಬೇಡ. ಇಂಥ ಕಠೋರವಾದ ಕಠೋರವಾದ ಪರೀಕ್ಷೆಗೆ ಗುರಿ ಮಾಡಬೇಡಮ್ಮ. ನನ್ನ ತಮ್ಮನ ಹೆಂಡತಿಯಾಗಿ ನನ್ನ ಮಗಳಂತೆ ಇರುವ ನಿನ್ನ ಮೇಲೆ ನಾನು ಮೋಹ ಮಾಡಲೇ? ಬೇಡ ಮಗಳೇ, ಬೇಡ. ಈ ಮಾತನ್ನೊಂದು ಕಠೋರವಾಗಿ ಮಾಡಿ ಈ ಸಮಾಜದಲ್ಲಿ ನನ್ನನ್ನು ಕಳಂಕಿತನನ್ನಾಗಿ ಮಾಡಬೇಡಮ್ಮ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳ.
ಕಾಲಿಗೆ ಬಿದ್ದರು ಶುದ್ಧ ನಿಜವಾಗಿರೋ ನಿನ್ನ ಧರ್ಮದ ಮಾತು. ಮಾತು ಕೊಟ್ಟು ಧರ್ಮದ ಹಾದಿನೇ ಹಿಡಿಬೇಕೆ ಹೊರತು ತಿರುಗಿ ಬೀಳೋದಕ್ಕಲ್ಲ.
ಹಠ ಹಿಡಿಯಬೇಡಮ್ಮ, ಹಠ ಹಿಡಿಯಬೇಡ. ನೀನು ಇದೇ ಹಠ ಹಿಡಿದರು ಗುಟುಕು ನೀರಿಗೂ ಸಹ ಗತಿ ಇಲ್ಲದೆ ಬದುಕಬೇಕಾಗುತ್ತದೆ. ಬೇಕಾದರೆ ನಿನ್ನ ನಿತ್ಯ ಪಾದ ಸೇವಕನಂತೆ ಕಾರ್ಯ ಮಾಡಿ ನಿನ್ನನ್ನು ಜೋಪಾನವಾಗಿ ನೋಡಿಕೊಳ್ಳುತ್ತೇನೆ. ಆದರೆ ಇಂಥ ಹಠ ಹಿಡಿಯಬೇಡಮ್ಮ, ಇಂಥ ಹಠ ಹಿಡಿಯಬೇಡ. ಈ ಸಮಾಜದಲ್ಲಿ ನನ್ನನ್ನು ಕುಲಕಂಟಕನನ್ನಾಗಿ ಮಾಡಬೇಡಮ್ಮ. ಬೇಕಾದರೆ ಮತ್ತೊಮ್ಮೆ ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಆಯ್ತು ಆಯ್ತು, ಅಂತೂ ಕೊನೆಗೆ ನಮ್ಮಣ್ಣನ ಕೊನೆಯ ಕಂಡೀಷನ್ ಅನ್ನ ನೀನು ನಡೆಸ್ಕೊಟ್ಟಿಲ್ಲ. ಅದನ್ನ ನಡೆಸ್ಕೊಟ್ರೆ ನನ್ನ ಮೊದಲನೇ ಮಾತನ್ನ ತಕ್ಕೊಳ್ತೀನಿ. ಇಲ್ಲ ನೀನು ಅದಕ್ಕೆ ಒಪ್ಪಿಕೊಳ್ಳಬೇಕು ಒಂದು, ಇಲ್ಲ ನನ್ನ ದೇಹ ಸುಖ ಪಡಿಬೇಕು ಒಂದು.
ಆಯ್ತಮ್ಮ, ನಿಮ್ಮ ಅಣ್ಣನಾದ ಏನೇ ಕಂಡೀಷನ್ ಇದ್ದರೂ ನಾನು ಒಪ್ಪಿಕೊಳ್ಳುತ್ತೇನೆ. ನಿನ್ನ ಪ್ರೇಮ ಬಂಧನದಿಂದ ಪಾರು ಮಾಡಿದ ಅಖಂಡೇಶ್ವರನೇ ದೊಡ್ಡವನು. ಆಯ್ತಮ್ಮ, ನಿಮ್ಮ ಅಣ್ಣನ ಕಂಡೀಷನ್ಗೆ ನಾನು ಒಪ್ಪಿಕೊಳ್ಳುತ್ತೇನೆ.
ಆಯ್ತು, ಹೇಳ್ತೀನಿ.
Hello Dharmaraj, you are under arrest. P C arrest ಮಾಡಿರಿ ಇವನನ್ನ.
ಏನು ತಮ್ಮ, ನೀನು ಒಮ್ಮಿಂದೊಮ್ಮೆಲೆ ದೊಡ್ಡ ಸಾಹೇಬನಾಗಿ ಬಂದು ನನ್ನನ್ನೇಕೆ ಅರೆಸ್ಟ್ ಮಾಡುತ್ತಿದ್ದೀಯಾ? ಯಾಕು ಯಾಕೋ ತಮ್ಮ, ನಾನೇನು ಮಾಡಿದ್ದೇನೆ? ಏನು ಹುಡುಗಾಟ ಮಾಡ್ತಾ ಇದ್ದೀಯಾ?
ಮಚ್ಚೋ ಬಾಯ್ನ, ನಿನಗೆ ನನ್ನ ಅಣ್ಣ ಎಂದು ಹೇಳಿಕೊಳ್ಳಲಿಕ್ಕೆ ನಾಚಿಕೆ ಆಗ್ತಾ ಇದೆ. ಮಾಡ್ ಮಾಡಬಾರದ ಹೇಸಿ ಕಾರ್ಯವನ್ನು ಮಾಡಿ ಬಲ್ಲಿದ ತಮ್ಮನ ಮುಂದೆ ನಾಟಕ ಆಡ್ತಾ ಇದೀಯಾ? ಕಾನ್ಸ್ಟೇಬಲ್ಸ್, ಬೇಗ ತೊಡಿಸಿರಿ ಇವನ ಕರ್ರಗಳಿಗೆ ಸಂಕೋಲೆಯನ್ನ.
ಮಾಡಿದ್ದಾದರೂ ಏನು ಹೇಳು ತಮ್ಮ, ಮಾಡಿದ್ದಾದರೂ ಏನು ಹೇಳು.
ಕ್ರಾಂತಿ ನಡೆಯುವ ಈ ಜಗದಲ್ಲಿ ಶಾಂತಿ ಬೀಜವ ಬಿತ್ತಿ ಎಲ್ಲರೂ ಒಂದೇ ಎಂಬ ಭಾವನೆಯನ್ನು ಮೂಡಿಸುವ ನನ್ನ ಹಳೆ ಗೆಳೆಯ ಶಶಿಧರನ್ನ ಕೊಲೆ ಮಾಡಿದ್ದೀಯಾ. ಅದಕ್ಕೆ ನಿನ್ನನ್ನ ಎಳೆದೊಯ್ಯಲು ಬಂದಿರುವೆ.
ಏನು, ಶ್ರೀಮಂತ ಶಶಿಧರನ ಕೊಲೆ ಐತೆ, ಅದನ್ನು ನಾನು ಮಾಡಿದ್ದೇನೆ. ಅಯ್ಯೋ ದುರ್ವಿಧಿ.
ಸಾಹೇಬ್ರೆ, ನಮ್ಮ ಜೀವದ ಅಣ್ಣನೇ ಸತ್ರೆ ಮುಂದೆ ಹೇಗ್ರಿ ನಮ್ ಗತಿ?
ತಮ್ಮ, ಆ ಕೊಲೆ ನಾನು ಮಾಡಿಲ್ಲ ತಮ್ಮ, ಇದರಲ್ಲೇನೋ ಮೋಸವಿದೆ, ವಿಚಾರ ಮಾಡಿ ನೋಡಪ್ಪ, ವಿಚಾರ ಮಾಡಿ ನೋಡು.
ಸಾಹೇಬ್ರೆ, ನಮ್ಮ ಜೀವದ ಅಣ್ಣನೇ ಸತ್ರೆ ಮುಂದೆ ಹೇಗ್ರಿ ನಮ್ ಗತಿ?
ಸಮಾಧಾನ ಮಾಡಿಕೊಳ್ಳಮ್ಮ, ನಾವೆಲ್ಲ ಕಾನೂನಿನ ಪ್ರಕಾರ ಕೆಲಸ ಮಾಡ್ತಾ ಇದ್ದೀವಿ. ಹೇಳು ಧರ್ಮವಂತ, ನೀತಿವಂತ, ಗುಣವಂತ, ಬಲ್ಲಿದ ತಮ್ಮನ ಮುಂದೆ ನಾಟಕ ಆಡ್ತಾ ಇದೀಯಾ? ಬೇಗ ತೊಡಿಸಿರಿ ಇವನ ಕರಗಳಿಗೆ ಸಂಕೋಲೆಯನ್ನ.
ಅಪಕೀರ್ತಿ, ಅಪಕೀರ್ತಿ, ಮೂರು ಸಾವಿರ ಅಪಕೀರ್ತಿ, ಮೂರು ಸಾರಿ ಇಳಿವಿನಿಂದ ಎತ್ತರಕ್ಕೂ ಬಾಳ ಬಾಳ ಮಾತನಾಡಿ ನನ್ನ ಹೊಟ್ಟೆಯಲ್ಲಿ ಕಿಚ್ಚು ಹಚ್ಚಬೇಡ ತಮ್ಮ, ಕಿಚ್ಚು ಹಚ್ಚಬೇಡ. ನ್ಯಾಯ, ನೀತಿ, ಧರ್ಮ, ಸತ್ಯ, ಅಹಿಂಸೆ ಎಂಬ ಈ ಪವಿತ್ರವಾದ ಐದು ಬೆರಳಿನಿಂದ ನಿತ್ಯ ಇಪ್ಪತ್ತೈದು ವರ್ಷಗಳ ಕಾಲ ತುತ್ತು ಮಾಡಿ ಉಣಿಸಿದ ಈ ನಿಮ್ಮನ್ನ ಕೊಲೆ ಮಾಡುತ್ತಾನೇನು ತಮ್ಮ, ಕೊಲೆ ಮಾಡುತ್ತಾನೇನು? ನನ್ನ ನಂಬೋ ತಮ್ಮ, ಆ ಕೊಲೆ ನಾನು ಮಾಡಿಲ್ಲ, ಇದರಲ್ಲಿ ಏನೋ ಮೋಸವಿದೆ ತಮ್ಮ, ವಿಚಾರ ಮಾಡಿ ನೋಡು.
ಧರ್ಮರಾಜ್, ನಿನ್ನ ಮಾತಿನ ಒಗಟು ನನಗೆ ಬೇಕಾಗಿಲ್ಲ. ಮರ್ ನೀನು ಮರ್ಯಾದೆಯಿಂದ ಈ ಕೇಸಿಗೆ ಒಪ್ಪಿಕೊಳ್ಳದಿದ್ದರೆ ನಿನ್ನನ್ನು ಇದೇ ಪೊಲೀಸ್ ಬೆಲ್ಟ್ನಿಂದ ಮೈ ಚರ್ಮ ಸುಲಿದು ಬಿಡ್ತೀನಿ.
ತಮ್ಮ, ನಿನಗೆ ತೃಪ್ತಿಯಾಗುವವರೆಗೆ ಹೊಡೆ ತಮ್ಮ, ಹೊಡೆ. ಆದರೆ ಆ ಕೊಲೆ ನಾನೇ ಮಾಡಿದೆನೆಂದು ಮಾತ್ರ ಹೇಳಬೇಡ ತಮ್ಮ. ಇಂಥ ಕೆಲಸ ಮಾಡಲು ನನ್ನ ಮನ ಒಪ್ತತೇನೋ ತಮ್ಮ, ಒಪ್ತತೇನೋ? ನಿತ್ಯ ಸತ್ಯವಾದ ಕೆಲಸಗಳನ್ನೇ ಮಾಡಿಕೊಂಡು ಬಂದ ನಾನು ಇಂಥ ಕೆಟ್ಟ ಕೆಲಸವನ್ನು ಮಾಡಲು ನನ್ನ ಮನಸ್ಸು ಒಪ್ತತೇನೋ ತಮ್ಮ? ವಿಚಾರ ಮಾಡಿ ನೋಡು. ನಾನು ಆ ಕೊಲೆ ಮಾಡಿಲ್ಲ ತಮ್ಮ, ಇದರಲ್ಲಿ ಏನೋ ಮೋಸವಿದೆ, ವಿಚಾರ ಮಾಡಿ ನೋಡು.
ಹೌದು ಹೌದು, ನಮ್ಮಣ್ಣ ಇಂಥ ತಪ್ಪು ಮಾಡುವವನಲ್ಲ. ಇದರಲ್ಲೇನೋ ಮೋಸವಿದೆ, ಇದರಲ್ಲೇನೋ ಮಹಾ ಅಪರಾಧನ ಇದೆ.
ತಮ್ಮ, ಜನಗಳ ನ್ಯಾಯ ರಕ್ಷಣೆಗಾಗಿ ತೊಟ್ಟ ಈ ನಿನ್ನ ಕಾಕಿ ನ್ಯಾಯ ಮಾರ್ಗಕ್ಕೆ ಸಮ್ಮತವಾಗಿರಲಿ. ತಪ್ಪು ಮಾಡಿದ ಅಣ್ಣನೇ ಆಗಲಿ, ತಮ್ಮನೇ ಆಗಲಿ, ಹೆತ್ತ ಮಾತಾಪಿತರೇ ಆಗಲಿ, ಅವರನ್ನು ಬಂಧಿಸಿ ನ್ಯಾಯವನ್ನು ದೊರಕಿಸಿಕೊಡುವುದೇ ನೀನು ಹಾಕಿರುವ ಕಾಕಿ ಕರ್ತವ್ಯ. ಇದು ರಾಮವಚನ, ರಾಮವಚನ, ರಾಮವಚನ.
ಹೇಳು, ಧರ್ಮವಂತ, ನೀತಿವಂತ, ಗುಣವಂತ, ಮಾಡೋದೆಲ್ಲ ಹೇಜಿ ಕಾರ್ಯವನ್ನು ಮಾಡಿ ಈ ಬಲ್ಲಿದ ತಮ್ಮನ ಮುಂದೆ ನಾಟಕ ಆಡಬೇಡ. ಬೇಗ ಈ ಕೇಸಿಗೆ ಒಪ್ಪಿಕೋ.
ಹಾ ಧರ್ಮರಾಜ ಮಾವನವರೇ, ಈ ಸಾಹೇಬ್ರು ಬರೋದಕ್ಕಿಂತ ಪೂರ್ವದಲ್ಲಿ ನಿಮಗೆ ನಾಟಕ ಅರ್ಥವಾಗಿತ್ತಲ್ಲ? ಕೊನೆಗೆ ನಮ್ಮಣ್ಣನ ಕೊನೆಯ ಕಂಡೀಷನ್ ಅನ್ನ ಪಾಲಿಸೋಕೆ ನಿಮಗೆ ಹೇಳಿದ್ದು ಉಳಿದಿತ್ತಲ್ಲ? ಆ ನಮ್ಮಣ್ಣನ ಕೊನೆಯ ಕಂಡೀಷನ್ ಅಂದ್ರೆ ನೀವು ಬೇಗನೆ ಈ ಕೇಸಿಗೆ ಒಪ್ಪಿಕೊಳ್ಳೋದು.
ಆಯ್ತಮ್ಮ. ಇದ್ಯಾವುದು, ನೀನು ನನ್ನನ್ನು ಪ್ರೇಮ ಪದದಿಂದ ಪಾರು ಮಾಡಿದೆಲ್ಲ, ಅಷ್ಟೇ ಸಾಕು. ಹಾ ಸಾಹೇಬ್ರಿ, ಹಾ ಶ್ರೀಮಂತ ಶಶಿಧರನ ಕೊಲೆ ನಾನೇ ಮಾಡಿದ್ದೇನೆ.
ಥೂ, ನಾಚಿಕೆಗೆಟ್ಟವನೇ, ಉಂಡ ಮನೆಗೆ ಎರಡು ಬಗೆಯೋ ಭಾಂಡ. ನಿನ್ನನ್ನು ನಮ್ಮ ಅಣ್ಣ ಅಂದ ಹೇಳಿಕೊಳ್ಳಲಿಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ. ಈ ಧರ್ಮರಾಜನ ವಂಶನೇ ಹೀಗೆ ಅಂತ ಈ ಮನೆಗೆ ಅಪಕೀರ್ತಿ ತಂದು ಬಿಟ್ಟಿ.
ಸಣ್ಣವನಾದ ನಿನಗೆ ಅದು ಹೇಗೆ ಹೇಗೆ ತಿಳಿಯುತ್ತದೆ ತಮ್ಮ, ಹೇಗೆ ತಿಳಿಯುತ್ತದೆ? ಅಯ್ಯೋ, ಇದು ನನ್ನ ಪ್ರಾರಬ್ಧ ಕರ್ಮ. ಅಯ್ಯೋ ನೋಡಿ, ಅನೇಕ ತಮ್ಮಂದಿರನ್ನು ಪಡೆದ ನನ್ನ ಜನಗಳೇ, ನೋಡಿ ನನ್ನ ತಮ್ಮಂದಿರನ್ನು ಪಡೆದ ಬಂದ ಭಾಗ್ಯ.
ಕಾನ್ಸ್ಟೇಬಲ್, ಅಲ್ಲೇ ಲಾಕಪ್ನಲ್ಲಿ ಹಾಕಿ ವಿಚಾರ ಮಾಡೋಣ, ಎಳೆದುಕೊಂಡು ನಡೆಯಿರಿ.
ಈ ಧರ್ಮರಾಜನ ಸ್ಥಿತಿಯನ್ನು ನೋಡಿರಪ್ಪ, ಯಾವ ಪರಿಸ್ಥಿತಿ ಬಂತು ನೀವೇ ನೋಡಿರಿ.
ನೆರಳನ್ನೇ ನೀಡುವಂತಹ ಮರವನ್ನೇ ಕಡಿವರಲ್ಲ, ನಿಸ್ವಾರ್ಥ ಜೀವಿಗಳಿಗೆ ಜಗದೇ ಕಹಿ ಅಪಾರ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಗೋ.
ಅಂತೂ ಕೊನೆಗೆ ನಮ್ಮಣ್ಣನ ಕೊನೆಯ ಕಂಡೀಷನ್ ಸಕ್ಸಸ್ ಆಯ್ತು.
ಸುನೀತಾ, ಮೌನವರು ಎಲ್ಲಿ ಕಾಣ್ತಾ ಇಲ್ವಲ್ಲ, ಎಲ್ಲಿಗೆ ಹೋಗಿದ್ದಾರಮ್ಮ?
ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ಪಾಪ ಓಡಿಗೆ ಬಂದು ಬಹಳ ದಣಿದುಕೊಂಡಿದ್ದೀಯ. ಏಳೆ ಕೂಡಿದ ರಮಣ ಕಾಣ್ತಾ ಇಲ್ಲ ಅಂತ ಚಿಂತೆನಾ? ಹೋಗು ಮರಿ, ನಿನ್ನ ಪ್ರಿಯಕರ ನನ್ನನ್ನ ಶಶಿಧರನನ್ನ ಕೊಲೆ ಮಾಡಿ ಇದೀಗ ತಾನೇ ಜೈಲು ಕಂಡಿದ್ದಾನೆ, ಹೋಗು.
ಏನಮ್ಮ, ಏನ್ ಹೇಳ್ತಾ ಇದೀಯ ನೀನು? ಏನಿದೆಲ್ಲ, ಹೇಗಾಯ್ತು ಇದೆಲ್ಲ?
ಏಳೆ ಹಗನಿಗಿತ್ತಿ,
ಆ
ಇಬ್ರು ಸೇರಿ ಮಾಡೋದೆಲ್ಲ ಮಾಡಿ ಈಗ ನಾಟಕ ಮಾಡಕ್ ಬಂದೀಯ. ಹೋಗೆ, ನಿನಗೆ ಕೈ ಕೊಟ್ಟು ಎಲ್ಲ ಹೊರಟಿದ್ದಾನೆ, ಹೋಗು.
ಸುನೀತಾ,
ಹೋಗೆ.
ಶಿವ ಶಿವ, ಎಂತ ಬಿರುನುಡಿಯಬ್ಬ ಇದು, ಎಂತ ಬಿರುನುಡಿ ಇದು.